ಇವತ್ತು ಈ ಒಂದು ತಿಂಗಳ ಹಿಂದೆ ನಾವು ಇಲ್ಲಿ ಫುಟ್ಪಾತನ್ನ ಕ್ಲಿಯರ್ ಮಾಡಿ ಹಣ್ಣಿನ ಅಂಗಡಿ ಎಲ್ಲನೂ ಒಂದು ಸೈಡಿಗೆ ಹಾಕಿಸಿದಾಗ ಅವತ್ತೇ ನಾವು ಪುರಸಭಾ ವತಿಯಿಂದ ಹರ್ಡಿಕರ್ ವೃತ್ತಕ್ಕೆ ಒಂದು ಮಿನಿ ಹೈಮ್ಯಾಕ್ಸ್ ಲೈಟನ್ನು ಹಾಕಿಸ್ಕೊಡ್ತೀವಿ ಅಂತ ಏನು ಒಂದು ತಿಂಗಳ ಹಿಂದೆ ಹೇಳಿದ್ವಿ. ಅದೇ ರೀತಿ ನಾವು ಇವತ್ತು ಹೈಮ್ಯಾಕ್ಸ್ ಲೈಟ್ ನ ಹರ್ಡಿಕರ್ ವೃತ್ತದಲ್ಲಿ ಅಳವಡಿಸಿ ಇವತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿ ನಾವು ಪುರಸಭಾ ವತಿಯಿಂದ ನಮ್ಮ ಎಲ್ಲ ಪ್ರೀತಿಯ ಸದಸ್ಯರ ಒಪ್ಪಿಗೆ ಮೇರೆಗೆ ನಾವು ಇವತ್ತು ಹೈಮ್ಯಾಕ್ಸ್ ಲೈಟನ್ನು ಅಳವ ಅಳವಡಿಸಿದ್ದೇವೆ. ಅದೇ ರೀತಿ ಆರನೇ ವಾರ್ಡಿನ ಸದಸ್ಯರ ಕೋರಿಕೆ ತುಂಬಾ ದಿನದಿಂದ ಇತ್ತು, ಇಲ್ಲಿಗೊಂದು ಹಾಕಿಸ್ಕೊಡಿ ಅಂತ ಹೇಳ್ಬಿಟ್ಟು ಅವರು ಕನಿಷ್ಠ ಅಂದ್ರೂ ಎರಡೂವರೆ ವರ್ಷದಿಂದನೂ ಕೇಳ್ಕೊಂತ ಇದ್ರು. ಆದ್ರೆ ನಾನು ಅಧ್ಯಕ್ಷ ಆದ್ಮೇಲೆ ನನ್ನ ಹತ್ರ ಕೇಳ್ಕೊಂಡ ತಕ್ಷಣ ಆಯ್ತು ಖಂಡಿತ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಸದಸ್ಯರ ಕೋರಿಕೆಯನ್ನು ಸಹ ನಾವು ಅವ್ರದನ್ನ ಫುಲ್ಫಿಲ್ ಮಾಡಿದ್ದೇವೆ. ಇದೇ ರೀತಿ ಇನ್ನೂ ಎಲ್ಲೆಲ್ಲಿ ಕತ್ಲೆ ಆಗಿದೆ ಬೇಲೂರಲ್ಲಿ ಅಂಥ ಜಾಗಕ್ಕೆ ಸಣ್ಣ ಸಣ್ಣ ಕೆಲಸ ಅಂದರೆ ಇದೇ ಥರದ್ದು ನಾವು ಐದು ಲಕ್ಷ ಹತ್ತು ಲಕ್ಷ ಮಾಡಿಸ್ಕೊಡ್ತೀವಿ ಒಂದೊಂದು ವಾರ್ಡಿಗೆ ಅಂತ ಹೇಳಲ್ಲ. ಏನು
ಇವತ್ತು ಆರನೇ ವಾರ್ಡಲ್ಲಿ ಒಳ್ಳೆ ಬೆಳಕಿನ ಹಬ್ಬ ಅನ್ನಂಗಿದೆ. ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳ್ತಾ ಇವತ್ತು ಒಂದು ಬೆಳಕಿನ ಹಬ್ಬ ನಮ್ಮ ಆರನೇ ವಾರ್ಡ್ನ ಸುಬ್ಬಿಯವರು. ಅದು ಇದನ್ನ ಈ ಲೈಟಿನ ಹಾಕ್ಸಕ್ಕೆ ತುಂಬಾ ಒಂದು ಎರಡು ವರ್ಷದಿಂದ ಪಾಪ ಹೇಳ್ತಾನೆ ಇದ್ರು ನಮ್ಮ ಕೌನ್ಸಿಲರ್, ವಾರ್ಡ್ನ ಕೌನ್ಸಿಲರ್ಗಳು. ಇದನ್ನ ಸುಬ್ಬಿನ ಆಸೆ ತೀರ್ಸಿರುವಂತ ನಮ್ಮ ಅಧ್ಯಕ್ಷರಾದ ಅಶೋಕ್ ಅಣ್ಣಗೆ ಇವತ್ತು ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗತ್ತೆ. ಯಾಕೆಂದ್ರೆ ಇಲ್ಲಿ ಲೈಟ್ಗಳು ಆಕ್ಚುಲಿ ಪಾಪ ಇಲ್ಲೆಲ್ಲ ಬೆಳಕೆ ಕಾಣ್ತಿರ್ಲಿಲ್ಲ ನೋಡಿ, ಈ ಕಡೆ ಎಲ್ಲ ಬೆಳಕು ಕಾಣ್ತಿರ್ಲಿಲ್ಲ, ಒಳ್ಳೆ ಬೆಳಕು ಕಾಣ್ತಾ ಇದೆ. ಅಶೋಕ್ ಅಣ್ಣ, ನಂದೊಂದು ಕೋರಿಕೆ ಇದೆ, ದಯಮಾಡಿ ನಮ್ಮ ವಾರ್ಡಿನ ಮುಂದೆ, ಅದು ಎಂಟನೇ ವಾರ್ಡು ಒಂಬತ್ತನೇ ವಾರ್ಡ್ ಒಟ್ಟಿಗೆ ಬರುತ್ತೆ, ದರ್ಗಾ ಇದೆ ನಮ್ದೊಂದು ಮುಂದೆ, ಅಲ್ಲಿ ಒಂದು ಇದೊಂದು ಲೈಟ್ನ ಹೈಮಾಸ್ನ ಅಳವಡಿಸ್ಕೊಡಿ, ಸರ್ಕಲ್, ಆ ಸರ್ಕಲ್ಗೆ ಒಂದು ಈ ತರದೊಂದು ಲೈಟ್ ಹಾಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿ.
ಸರ್ಕಲ್ ಸರ್ಕಲ್
ಬಿದ್ದು ಪ್ರಾಣ ಕಳ್ಕೊಂತಾರೆ, ಕೈ ಕಾಲು ಕಳ್ಕೊಂತಾರೆ. ಪಾಪ ಎಷ್ಟೋ ಮಕ್ಕಳಿಗೆ ತಂದೆ ಇಲ್ದಂಗೆ ಆಗ್ತಾರೆ, ಎಷ್ಟೋ ಮನೆ ಲೇಡೀಸಿಗೆ ಗಂಡ ಇಲ್ದಂಗೆ ಆಗ್ತಾರೆ, ತಂದೆ ತಾಯಿಗೆ ಮಕ್ಳಿಲ್ದಂಗೆ ಆಗ್ತಾರೆ. ಈ ಥರ ಇರೋದ್ರಿಂದ ಇಂಥ ಸಾಮಾನ್ಯ ಕೆಲಸಗಳನ್ನ ಹೆಚ್ಚು ಗಮನ ಇಟ್ಟು ಮಾಡಬೇಕು. ಅಶೋಕ್ ಅಣ್ಣರಿಗೆ ನಾವು ನಿಜ ಹೇಳಬೇಕು, ಆ ವಿಚಾರದಲ್ಲಿ ತುಂಬಾ ಧನ್ಯವಾದಗಳನ್ನ ತಿಳಿಸ್ಬೇಕು. ಈ.
ಸಂದರ್ಭದಲ್ಲಿ ಬೇಲೂರಿಗೆ ಪುರಸಭೆ ಅಧ್ಯಕ್ಷರಾದ ನಂತರ ಅಶೋಕ್ ಅವರು ಬಹಳಷ್ಟು ಕೆಲಸ ಕಾರ್ಯಗಳಿಗಾಗಲೇ ನೋಡ್ತಾ ಇದ್ದೀರಿ. ಟ್ರಾಫಿಕ್ ಸಮಸ್ಯೆ ಇರ್ಬೋದು, ಬೇಲೂರಿನ ಮೂಲಭೂತ ಸೌಕರ್ಯ ಇರ್ಬೋದು, ಎಲ್ಲದಕ್ಕೂ ಒತ್ತು ಕೊಟ್ಟು ಈ ಒಂದು ನಗರವನ್ನ ಉತ್ತಮ ನಗರವನ್ನಾಗಿ ಮಾಡ್ತಕ್ಕಂಥ ಒಂದು ಅಭಿಲಾಷೆ ಇಟ್ಟು ಬಂದಂತ ಅಧ್ಯಕ್ಷರಿಗೆ ನಾವು ಸಂಪೂರ್ಣವಾಗಿ ಸಹಕಾರ ಕೊಡುವ ಮೂಲಕ ಇವತ್ತೇನು ಬಹಳ ದಿವಸಗಳಿಂದ ಆರನೇ ವಾರ್ಡ್ನ ಸದಸ್ಯರಾದಂತ ಸುಬ್ರಹ್ಮಣ್ಯರವರು ಇಲ್ಲಿ ಒಂದು ಹರ್ಡಿಕರ್ ವೃತ್ತದಕ್ಕೆ ಬಹಳ ಕತ್ಲೆ ಆಗುತ್ತೆ, ರಾತ್ರಿ ಪ್ರವಾಸಿಗರು ಬರ್ತಾರೆ, ಹಲವಾರು ಜನ ಮೂರು ರಸ್ತೆ ಇರ್ತಕ್ಕಂತ ಈ ಮಾರ್ಗದಲ್ಲಿ ಒಂದು ಒಂದು ಬೆಳಕು ಬೇಕು ಅಂತ ಕೇಳಿದಾಗ ಅಧ್ಯಕ್ಷರು.